ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ರೆಬಲ್ ಪಂಚಾಯ್ತಿ. ನಾನು ಅಶ್ವಥ್, ನನ್ನ ಜೊತೆ ನನ್ನ ಕೊಲೀಗ್ ದೀಪಾ ಕೂಡ ಜಾಯ್ನ್ ಆಗಿದ್ದಾರೆ. ಇವತ್ತು ದೊಡ್ಡ ಮನೆಯಲ್ಲಿ ದೊಡ್ಡ ಹೈ ಡ್ರಾಮವೇ ಆಗಿದೆ. ಇವತ್ತೇನು ಹೆಡ್ಲೈನ್ಸ್ ಏನು ನಾವು ನೋಡೋದು ಬೇಡ.
ಹೌದು, ಡೈರೆಕ್ಟ್ ಆಗಿ ಸ್ಟೋರಿ ತಗೊಳ್ಳಿ.
ಪ್ರಮುಖವಾಗಿ ದೊಡ್ಡ ಮನೆಯಲ್ಲಿ ದೊಡ್ಡ ಹೈಡ್ರಾಮಾ ಅಂತಾನೆ ಹೇಳಬಹುದು. ಬಂದ್ ಬಂದ್ ಬಿಗ್ ಮನೆ ಬಂದ್ ಆಗಿದೆ. ನಾವು ನಿಜಕ್ಕೂ ಕೂಡ ಅಂದ್ಕೊಂಡಿದ್ದ ಇಲ್ವೋ ಗೊತ್ತಿಲ್ಲ, ಬಂದ್ ಆಗುತ್ತಾ ಇಲ್ವೋ, ಹೆಂಗೋ ಒಂದು ಹ್ಯಾಂಡಲ್ ಮಾಡಿಬಿಡ್ತಾರೆ ಅಂತ.
ನಾವೇ ಶಾಕ್ ಆಗ್ಬಿಟ್ಟಿದೀವಿ. ಹೌದು. ಹಾ.
ಆದ್ರೆ ಬೀಗ ಜಡಿದು ಎಲ್ಲರೂ ಕೂಡ ಸ್ಪರ್ಧಿಗಳು ಆಚೆ ಕಡೆ ಬಂದಿದ್ದಾರೆ. ಬನ್ನಿ, ಸಂಬಂಧಪಟ್ಟಂತ ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ದೊಡ್ಡ ಮನೆಯಲ್ಲಿ ದೊಡ್ಡ ಹೈಡ್ರಾಮಾ, ಬಂದ್ ಬಂದ್ ಬಿಗ್ ಮನೆ ಬಂದ್. ಬಿಗ್ ಬಾಸ್ ಈಗ ಲಾಕ್ ಬಾಸ್, ಬಿಗ್ ಬಾಸ್ ಈಗ ಲಾಕ್ ಬಾಸ್. ನೋಡಿ ಹೆಂಗಾಯ್ತು ಕತೆ ಅಂತ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ರೂಲ್ಸ್ ರೂಲ್ಸ್ ಅನ್ನೋ ಬಾಸ್ ಮೀರಿದ್ರು ರೂಲ್ಸ್. ನೋಡಿ, ಸ್ಪರ್ಧಿಗಳಿಗೆ ಪಾಠ ಹೇಳ್ತಿದ್ದ ಬಿಗ್ ಬಾಸ್ ಈಗ ಕತೆ ಬೇರೆ. ಬಿಗ್ ಬಾಸ್ಗೆ ಈಗ ಕಾನೂನಿನ ಪಾಠ ಮಾಡುವಂತ ಸನ್ನಿವೇಶ ಎದುರಾಗ್ಬಿಟ್ಟಿದೆ. ಬಿಗ್ ಬಾಸ್ಗೆನೆ ಎವಿಕ್ಟೆಡ್ ಶಾಕ್ ಆಗ್ಬಿಟ್ಟಿದೆ. ಈಗ ಈ ವಾರ ಎಲ್ಲಾ ಸ್ಪರ್ಧಿಗಳು ಎಲಿಮಿನೇಟೆಡ್, ಎಲ್ಲಾ ಸ್ಪರ್ಧಿಗಳು ಎಲಿಮಿನೇಟೆಡ್. ಸ್ಪರ್ಧಿಗಳು ಮಾತ್ರ ಅಲ್ಲ, ಬಿಗ್ ಬಾಸ್ ಕೂಡ ಎವಿಕ್ಟೆಡ್. ಹ್ಮ್ ಹಾಗಾದ್ರೆ ಇನ್ ಮುಂದೆ ಬಿಗ್ ಬಾಸ್ ನಡೆಯಲ್ವಾ? ಬಿಗ್ ಬಾಸ್ ಪ್ರೇಮಿಗಳಿಗೆ ಸಡನ್ ಶಾಕ್ ಎದುರಾಗಿದೆ. ಸದ್ಯಕ್ಕಿಲ್ವಂತೆ ಬಿಗ್ ಬಾಸ್ ಶೋ, ಸದ್ಯಕ್ಕಿಲ್ವಂತೆ. ಅತಿ ದೊಡ್ಡ ರಿಯಾಲಿಟಿ ಶೋಗೆ ಕಂಟಕ ಎದುರಾಗ್ಬಿಟ್ಟಿದೆ. ಹೊರಗೆ ಬಂದ ಸ್ಪರ್ಧಿಗಳ ಮುಂದಿನ ಕತೆ ಏನು ಹಾಗಾದ್ರೆ? ಬಿಗ್ ಬಾಸ್ ಕಾರ್ಯಕ್ರಮ ನಡೆಯುತ್ತಾ ನಡೆಯಲ್ವಾ ಅನ್ನೋದೇ ಯಕ್ಷ ಪ್ರಶ್ನೆ. ಈಗ ದೊಡ್ಡ ಮನೆಯಲ್ಲಿ ದೊಡ್ಡ ಹೈಡ್ರಾಮಾ, ದೊಡ್ಡ ಹೈಡ್ರಾಮಾ ಅಂತಾನೆ ಹೇಳಿದ್ರೆ ತಪ್ಪಾಗಲ್ಲ. ನಾನು ಅಪ್ಡೇಟ್ ತಗೊಳ್ಬೇಕಾದ್ರೆ ಎರಡೆರಡು ಸಲ ಹೋಗ್ಬೇಕು ಅಂತ ನಾನು ಮತ್ತೆ ಮತ್ತೆ ಹೇಳಲ್ಲಪ್ಪ. ಅಪ್ಡೇಟ್ ಹೋಗ್ಬೇಕಾದ್ರೆ ಎರಡೆರಡು ಸಲ ಬ್ರೇಕಿಂಗ್ ಹೋಗ್ಬೇಕಂದ್ರೆ ನಾನು ಮತ್ತೆ ಮತ್ತೆ ಹೇಳಲ್ಲ ಅಂದೆ. ಈ ವಾರ ಎಲ್ಲಾ ಸ್ಪರ್ಧಿಗಳು ಕೂಡ ಎಲಿಮಿನೇಟೆಡ್ ಆಗ್ಬಿಟ್ಟಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಬೀಗ ಜಡ್ದು ಬಿಟ್ಟಿದ್ದಾರೆ. ಒಂದ್ ರೀತಿಯಲ್ಲಿ ಹೆಂಗಾಗಿದೆ ಅಂತಂದ್ರೆ ದೀಪ, ಈಗ ಆ ಬಿಗ್ ಬಾಸ್ಗೆ ಎವಿಕ್ಟೆಡ್.
ಹ್ಮ್.
ಅರ್ಥ ಆಯ್ತಾ ನಾನು ಹೇಳಿದ್ದು?
ಹೌದು ಹೌದು. ಹ್ಮ್.
ನೀವು ನೋಡಿದೀರಾ ಹೆಂಗೆ ಅಂತಂದ್ರೆ, ಬಿಗ್ ಬಾಸ್ ಹೇಳುವಂಥದ್ದು ಬಿಗ್ ಬಾಸ್ ಮನೆಯಲ್ಲಿ ಇದು ಬಿಗ್ ಬಾಸ್ ನಿಯಮವನ್ನ ಮೀರುವಂತಿಲ್ಲ, ರೂಲ್ಸ್ ಬ್ರೇಕ್ ಮಾಡುವಂತಿಲ್ಲ.
ಹೌದು. ರೂಲ್ಸ್ ಅನ್ನ ಬ್ರೇಕ್ ಮಾಡಂಗಿಲ್ಲ. ಹೌದು.
ಆದರೆ ಈಗ ನಾನೇ ರೂಲ್ಸ್ ಬ್ರೇಕ್ ಮಾಡಿದ್ದೀನಿ, ಹಾಗಾಗಿ ನನ್ನನ್ನ ಬಂಧಿಸಿದ್ದಾರೆ, ಎಲ್ಲರೂ ಮನೆಯಿಂದ ಆಚೆ ನಡೆಯಿರಿ.
ಹೌದು.
ಹಂಗಾಯ್ತೀಗ ಕತೆ. ಕೇವಲ ಸ್ಪರ್ಧಿಗಳು ಮಾತ್ರ ಅಲ್ಲ, ಇಡೀ ಬಿಗ್ ಬಾಸ್ಗೆ ಎಲಿಮಿನೇಟೆಡ್, ಎವಿಕ್ಟೆಡ್ ಶಾಕ್ ಅಂದ್ರೆ ತಪ್ಪಾಗಲ್ಲ.
ನಿಜ, ಹೌದು.
ಯಾಕೆ, ಏನು, ಯಾಕೆ ಹಿಂಗಾಯ್ತು, ಈಗ ಸದ್ಯಕ್ಕೆ ಏನಾಗ್ತಾ ಇದೆ? ಎಸ್, ಬನ್ನಿ ಒಂದಷ್ಟು ಡೆವಲಪ್ಮೆಂಟ್ಸ್ಗಳು ಏನೇನು ಆಗ್ತಾ ಇದೆ ಬಿಗ್ ಬಾಸ್ ಮನೆಗೆ ಸಂಬಂಧಪಟ್ಟಂತೆ ಅಂತ ನೋಡೋಣ.
ಸ್ಪರ್ಧಿಗಳನ್ನ ಕಾರಿನಲ್ಲಿ ಕರೆದುಕೊಂಡು ಹೋಗ್ತಾ ಇದ್ದಾರಂತೆ. ಟೀಮ್ ಇನೋವಾ ಕಾರ್ನಲ್ಲಿ ಸ್ಪರ್ಧಿಗಳನ್ನ ಕರೆದುಕೊಂಡು ಹೋಗ್ತಾ ಇದ್ದಾರಂತೆ. ಒಂದಲ್ಲ ಎರಡಲ್ಲ ಹತ್ತು ಇನೋವಾ ಕಾರ್ಗಳು ಆ ಒಂದು ಜಾಗಕ್ಕೆ ಬಂದಿದ್ದಾವೆ. ಬಿಗ್ ಬಾಸ್ ಸ್ಪರ್ಧಿಗಳ ಕಾರನ್ನ ಚೇಸ್ ಮಾಡಿದ್ದಾರೆ. ಕಾರಿನ ಗ್ಲಾಸ್ಗೆ ಕಪ್ಪು ಬಣ್ಣದ ಬಟ್ಟೆಯನ್ನ ಕೂಡ ಅಳವಡಿಕೆ ಮಾಡಿದ್ದಾರೆ. ಸೊ ಬೇರೆ ಬೇರೆ ರೂಟ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಸ್ಪರ್ಧಿಗಳನ್ನ ಕರೆದುಕೊಂಡು ಹೋಗೋದಕ್ಕಂತ ಹೇಳಿ ಹತ್ತು ಇನೋವಾ ಕಾರ್ಗಳನ್ನ ಆ ಒಂದು ಜಾಗಕ್ಕೆ ಆ ತೆಗೆದುಕೊಂಡು ಬಂದು ಅಲ್ಲಿರುವಂತಹ ಸ್ಪರ್ಧಿಗಳನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೆ ಆ ಬಿಗ್ ಬಾಸ್ ಸ್ಪರ್ಧಿಗಳು ಹೋಗುವಂತಹ ಕಾರನ್ನ ಕೂಡ ಚೇಸ್ ಮಾಡ್ಲಾಗ್ತಾ ಇದೆ. ಸೊ ಕಾರಿನ ಗ್ಲಾಸ್ಗೆ ಅವ್ರು ಕಾಣಿಸ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ ಕಪ್ಪು ಬಟ್ಟೆಯನ್ನ ಮುಚ್ಚಿದ್ದಾರೆ, ಯಾರು ಕಾಣಿಸ್ಕೊಳ್ಬಾರ್ದು ಅನ್ನುವಂತಹ ಕಾರಣಕ್ಕಾಗಿ. ಸೊ ಬೇರೆ ಬೇರೆ ರೂಟನ್ನ ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಈಗಾಗಲೇ ಸಿಗ್ತಾ ಇದೆ. ಸೊ ಎಲ್ಲಾ ಕಂಟೆಸ್ಟೆಂಟ್ಗೂ ಕೂಡ ಈಗ ಬಿಗ್ ಶಾಕ್ ಎದುರಾಗಿರುವಂತದ್ದು.
ಹ್ಮ್
ನಿಜಕ್ಕೆ ಏನಾಗ್ತಾ ಇದೆ, ಇಷ್ಟ ದಿನ ಬಿಗ್ ಬಾಸ್ ಅಲ್ಲಿ ಹೇಳ್ತಾ ಇದ್ರು ನಿಯಮವನ್ನ ಬ್ರೇಕ್ ಮಾಡಬೇಡಿ ಅಂತೇಳಿ, ಅವರೇ ಈಗ ನಿಯಮವನ್ನ ಬ್ರೇಕ್ ಮಾಡಿದ್ದಾರೆ ಅಂತಂದ್ರೆ ನಿಜಕ್ಕೂ ಇದು ಶಾಕ್.
ಶಾಕ್ ಮೇಲೆ ಶಾಕ್, ಅದು ಬಿಗ್ ಬಾಸ್ಗೆ ಶಾಕು.
ಹೌದು,
ಎಸ್, ಸ್ಪರ್ಧಿಗಳನ್ನ ಮನೆಯಿಂದ ಹೊರೆ ಕರೆ ತಂದಿದ್ದಾರೆ ಪೊಲೀಸರು. ಬಿಗ್ ಬಾಸ್ ಆಡಳಿತ ಮಂಡಳಿಯಿಂದ ಒಂದು ತುರ್ತು ಸಭೆ ಆಗಿದೆಯಂತೆ. ಸ್ಪರ್ಧಿಗಳನ್ನ ಎಲ್ಲಿಗೆ ಕರೆದೊಯ್ಯಬೇಕು ಎಂಬ ಚರ್ಚೆ ಶುರುವಾಗಿದೆ. ಬೇರೆಡೆ ವಾಸ್ತವ್ಯಕ್ಕೆ ವ್ಯವಸ್ಥೆ ಮಾಡುವ ಬಗ್ಗೆ ಚರ್ಚೆಗಳು ಶುರುವಾಗಿದೆ. ಖಾಸಗಿ ರೆಸಾರ್ಟ್ಗೆ ಶಿಫ್ಟ್ ಮಾಡೋ ಸಾಧ್ಯತೆ ಇದೆ. ಈಗ ಸದ್ಯಕ್ಕೆ ಒಂದು ಥಿಯೇಟರ್ನಲ್ಲಿ ಇದ್ದಾರೆ. ಮುಂದಿನ ತೀರ್ಮಾನದ ಬಗ್ಗೆ ತುರ್ತು ಸಭೆಯನ್ನು ಮಾಡ್ತಾರಂತೆ. ಬಿಗ್ ಬಾಸ್ ಆಡಳಿತ ಮಂಡಳಿಯಿಂದ ಒಂದು ಸಭೆ ಆಗ್ತಾ ಇದೆ. ಸೊ ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಯಾಕಂತಂದ್ರೆ ಇಡೀ ಜನ ಮೆಚ್ಚಿದಂತ ಕಾರ್ಯಕ್ರಮ ಇದು, ಇಡೀ ಜನರೇ ಮೆಚ್ಚಿದಂತ ಕಾರ್ಯಕ್ರಮ. ಸೊ ಹೀಗಿರುವಾಗ ಹೆಂಗೆ ಕತೆ?
ಎಸ್, ಎಲ್ಲರೂ ಕಾದು ಕುಳಿತಾ ಇದ್ರು, I mean ಕೂತ್ಕೊಳ್ತಾ ಇದ್ರು ಒಂದು ಶೋ ನೋಡೋದಕ್ಕಂತ ಹೇಳಿ. ಇವತ್ತಿರೋದಿಲ್ಲ ಶೋ.
ಇವತ್ತಿದೆ, ನಾಳೆ ಇದೆ, ಆದ್ರೆ ನೆನ್ ಇವತ್ತು ಮತ್ತೆ ನಿನ್ನೆದು ಇರೋದಿಲ್ಲ. ಇವತ್ತಿನ ದಿನ ಏನಾಯ್ತಲ್ಲ, ಇವತ್ತಿನ ದಿನದ್ದು ಇರುತ್ತೆ.
ಎಸ್ ಎಸ್ ಹಾ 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 ಹಾ
ಇವತ್ತಿನ ದಿನದ್ದು ಕೂಡ ಆ ಇವತ್ತು ಏನೇನಾಯ್ತು, ಸಡನ್ ಆಗಿ ಏನೇನಾಯ್ತು ಡೆವಲಪ್ಮೆಂಟ್ಸ್ ಕೂಡ ಅವ್ರು ತೋರಿಸ್ಬೋದು, ಹೇಳಕ್ಕಾಗಲ್ಲ, ಅಥವಾ ತೋರಿಸ್ದೇನೆ ಇರಬಹುದು, ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಸೊ ಒಟ್ಟಲ್ಲಿ ಒಂದು ಸಭೆಯನ್ನ ಮಾಡ್ತಿದ್ದಾರಂತೆ. ಮುಂದಿನ ತೀರ್ಮಾನದ ಬಗ್ಗೆ ತುರ್ತು ಸಭೆಯನ್ನ ಮಾಡ್ತಾ ಇದ್ದಾರೆ. ಏನು, ಹೇಗೆ, ಯಾವ ರೀತಿಯಾಗಿ ನಾವು ಇದನ್ನ ಬ್ಯಾಲೆನ್ಸ್ ಮಾಡ್ ಇವಾಗ ಹೋಗೋದು, ಯಾವ ರೀತಿಯಾಗಿ ಈ ಕಾರ್ಯಕ್ರಮವನ್ನ ಮುಂದಕ್ಕೆ ತಗೊಂಡು ಹೋಗೋದು ಅನ್ನುವಂಥದ್ದು ವಿಚಾರವಾಗಿ ಒಂದಷ್ಟು ಚರ್ಚೆಗಳನ್ನ ಮಾಡೋದಕ್ಕೆ ತುರ್ತು ಸಭೆಯನ್ನ ಏರ್ಪಡಿಸಲಾಗ್ತಾ ಇದೆಯಂತೆ.
ಹೌದು ಹೌದು ಹ್ಮ್ ಹೌದು ಹ್ಮ್ ಹ್ಮ್
ಆಲ್ರೆಡಿ ಸಭೆಗಳ ಮೇಲೆ ಸಭೆಗಳು ನಡೀತಾ ಇದೆಯಂತೆ. ಕಾರ್ಯಕ್ರಮ ಆರಂಭ ಆಗಿ ಎರಡು ವಾರ ಆಗಿದೆ.
ಹೌದು.
ಎರಡು ವಾರಕ್ಕೆ ಇಂಥದ್ದೊಂದು ಘಟನೆ ನಡೆದು ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಆ
ಈಗ ಜನರಿಗೂ ಕೂಡ ಅನ್ಸಿರುತ್ತೆ ಇದೇನೋ.
ಏನಾದ್ರೂ ಟಿ ಆರ್ ಪಿಗೋಸ್ಕರ ಈ ರೀತಿಯಾದಂತಹ ಗಿಮಿಕ್?
ಏ ಅವೆಲ್ಲ ಏನಿಲ್ಲ, ಇದು ಕಾನೂನಿನ ನಿಯಮ, ಕಾನೂನಿನ ಪಾಠ ಇದು.
ಹ್ಮ್ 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 ಹ್ಮ್
ಈಗ ಬಿಗ್ ಬಾಸ್ ಎಲ್ರಿಗೂ ಪಾಠ ಮಾಡ್ತಾ ಇದ್ರು, ಇದು ಬಿಗ್ ಬಾಸ್ಗೆ ಪಾಠ, ಕಾನೂನಿನ ಪಾಠ, ಆಯ್ತಾ?
ಹೌದು ಹೌದು. ಹ್ಮ್ ಹ್ಮ್
ಬಿಗ್ ಬಾಸ್ ಎಲ್ರಿಗೂ, ಎಲ್ಲರೂ ಲಿವಿಂಗ್ ರೂಮ್ಗೆ ಬನ್ನಿ ಅಂತಿದ್ರು.
ಹೌದು.
ಈಗ ಕಾನೂನು ನೀವೆಲ್ಲರೂ ನನ್ನ ಬಳಿಗೆ ಬನ್ನಿ ಅಂತಿದೆ, ಆಯ್ತಾ?
ಎಸ್, ಹಿಂದೆ ಹತ್ತರ ಆವೃತ್ತಿಯಲ್ಲಿ ವರ್ತೂರು ಸಂತೋಷ್ ಅವರು ಕೂಡ ಒಂದು ಪೆಂಡೆಂಟ್ ಹಾಕಿದ್ರಲ್ಲ ಹುಲಿ ಉಗ್ರಂದು.
ಹ್ಮ್ ಹಾ ಹ್ಮ್
ಸೊ ಅವಾಗೂ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಪೊಲೀಸರು, ಅರೆಸ್ಟ್ ಮಾಡ್ತಾರೆ.
ಅದು ಬಂದು ವೈಯಕ್ತಿಕ, ವ್ಯಕ್ತಿಗತವಾಗಿದ್ದು.
ಸೊ ಎಸ್ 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 ಹಾ ಹಾ ಹ್ಮ್ ಹ್ಮ್ ಹೌದು, ಅವಾಗೂ ಕೂಡ ಟಿ ಆರ್ ಪಿಗೋಸ್ಕರ ಮಾಡಿದ್ರು ಅನ್ನುವಂತ ಚರ್ಚೆಗಳು.
ಇದು ಕಂಪ್ಲೀಟ್ ಬಿಗ್ ಬಾಸ್ಗೆ ಬೀಗ, ಅದು ಕಂಟೆಸ್ಟೆಂಟ್ಗೆ ಕರ್ಕೊಂಬಂದ್ರು. ಇಲ್ಲ ಇಲ್ಲ ಇಲ್ಲ, ಅಯ್ಯೋ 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 ಅವೆಲ್ಲ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಟಿ ಆರ್ ಪಿಗೋಸ್ಕರ ಅವೆಲ್ಲ ಮಾಡ್ಲಿಕ್ಕೆ ಬರಲ್ಲ, ಅದು ತಪ್ಪಾಗ್ಬಿಡುತ್ತೆ. ಈಗ ನಾವು ಕಾನೂನು ಉಲ್ಲಂಘನೆ ಥರ ಆಗ್ಬಿಡುತ್ತೆ ಈಗ ನಾವು ಅದನ್ನು ಮಾತಾಡಿದ್ರೆ.
ಹೌದು.
ಇಲ್ಲಿ ಕಾನೂನಿನ ಉಲ್ಲಂಘನೆ ಆಗಿದೆ, ಹಂಗಾಗಿ ಬಿಗ್ ಬಾಸ್ ಮನೆಗೆ ಸೀಸ್ ಮಾಡಿದ್ರು, ಲಾಕ್ ಮಾಡಿದ್ರು, ಬೀಗ ಹಾಕಿದ್ರು, ಆಯ್ತಾ?
ಹ್ಮ್ ಹೌದು ಹೌದು.
ಇದನ್ನ ನಾವು ಹಂಗೆ ಹೇಳಕ್ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ನಾವಿಲ್ಲಿ ಟಿ ಆರ್ ಪಿಗೋಸ್ಕರ ಮಾಡ್ತಾವ್ರೆ, ಹಿಂಗೆ ಯಾಕೆ ನಿಲ್ಲಿಸ್ತಾರೆ, ಅದೆಲ್ಲ ಇಲ್ಲ.
ಹೌದು.
ಟಿ ಆರ್ ಪಿಗೋಸ್ಕರ ಮಾಡೋದಾಗಿದ್ರೆ ಇದನ್ನು ಶೂಟ್ ಮಾಡ್ಕೊಡ್ತಾ ಇದ್ರು.
ಅಲ್ಲ ಅಲ್ಲ, ಆಕ್ಚುಲಿ ಜನರು ಹಂಗ ಅನ್ಕೊಂಡಿರ್ತಾರೆ.
ಇಲ್ಲ ಇಲ್ಲ, ಆ ಜನರ ಮನಸ್ಸಲ್ಲಿ ಸುಳ್ಳು ಅನ್ನೋ ಭಾವನೆ ಬಂದಿರುತ್ತೆ.
ಹಾ ಹೌದು.
ಕೆಲವರು ಕಮೆಂಟ್ಸ್ಗಳನ್ನ ನಾನು ನೋಡ್ತಾ ಇದ್ದೆ, ಸುಳ್ಳು ಹ್ಮ್ ಸುಳ್ಳು ಅಂತ ಒಂದಷ್ಟು ಕಮೆಂಟ್ಗಳನ್ನ ನಾನು ನೋಡ್ತಾ ಇದ್ದೆ.
ಹ್ಮ್ ಹೌದು.
ಇದೆಲ್ಲ ಸುಳ್ಳು ಸುದ್ದಿ, ಆ ಅದೆಲ್ಲ ಎಲ್ಲ ಏನಿಲ್ಲ, ಅವೆಲ್ಲ ಆ ಥರದ್ದೆಲ್ಲ ಏನಿಲ್ಲ, ಇದು ಸತ್ಯ.
ಟಿ ಆರ್ ಪಿಗೋಸ್ಕರ ಈ ರೀತಿಯಾದಂಥ ಗಿಮಿಕ್ ಮಾಡ್ತಿದ್ದಾರೆ.
ನೀವೆಲ್ಲ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅಲ್ಲೋಡಿ ಅಲ್ಲಿ ನಮ್ಮ ರಾಜಮಾತೆಯವರು ಮಾತನಾಡ್ತಾ ಇದ್ದಾರೆ. ರಾಜಮಾತೆಯವರು ಈಗಲಾದ್ರೂ ಅಟ್ಲೀಸ್ಟ್ ರಾಜಮಾತೆ ಮೆಂಟಾಲಿಟಿಯಿಂದ ಆಚೆ ಬರ್ತಾರೋ ಗೊತ್ತಿಲ್ಲ.
ಹೌದು. ಹ್ಮ್
ಯಾಕಂತಂದ್ರೆ ಇದು ಬಿಗ್ ಬಾಸ್ ಅಲ್ಲ, ಇದು ಇದು ರಿಯಲ್ ಅಲ್ಲೇ ರಿಯಲ್, ಇದು ರಿಯಾಲಿಟಿ ಶೋ ಅಲ್ಲ, ಇದು ರಿಯಾಲಿಟಿ ಶೋಗೆ ಅದ್ರ ಅಪ್ಪ ಇದು ಈಗ ನಡೀತಾ ಇರೋ ಬೆಳವಣಿಗೆಗಳೀಗ.
ಹೌದು.
ಓಕೆ, ಎರಡೇ ವಾರಕ್ಕೆ ಬಿಗ್ ಬಾಸ್ ಮನೆಗೆ ಬೀಗ, ಬಿಗ್ ಬಾಸ್ ಶೋ ನಡೆಯುವ ಸ್ಟುಡಿಯೋಗೆ ಬೀಗ. ಸಡನ್ ಅಪ್ಡೇಟ್ಗಳು ಲಭ್ಯ ಆಗ್ತಾ ಇರ್ತದೆ. ಆ ಅಪ್ಡೇಟ್ಗಳನ್ನು ನಾವು ನಿಮಗೆ ತೋರಿಸುವಂತ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತೀವಿ. ಏನಾಗ್ತಾ ಇದೆ ಹಾಗಾದ್ರೆ ಈ ಸಂದರ್ಭದಲ್ಲಿ?
ಎಲ್ರಿಗೂ ಕೂಡ ಈಗ ಶಾಕ್ ಆಗಿದೆ. ಬರೀ ಎರಡು ವಾರ ಎರಡು ವಾರ ಆಗಿದೆ ಹೋಗಿ.
ಶಾಕ್ ಕೇಳ್ತಿರಲ್ಲ. ಹ್ಮ್ ಹ್ಮ್ ಎರಡು ವಾರ ಅಷ್ಟೇ ಆಗಿರೋದು.
ಆ, ಹೌದು
ಹ್ಮ್ ಎರಡೇ ವಾರದಲ್ಲಿ ಹಿಂಗಾಗ್ಬಿಡ್ತಲ್ಲ. ಆ ನೀವು ಬ್ರೇಕಿಂಗ್ ಪ್ಲೇ ಮಾಡ್ಕೋತಾ ಇರಿ, ಅಪ್ಡೇಟ್ ಬಂದಾಗ ಅಪ್ಡೇಟ್ ಕೊಡಿ.
ಹೌದು
ಈಗೇನಿದೆ ಹ್ಮ್ ಈಗೇನಿದೆ ಅದನ್ನು ತಗೋತಾ ಇರಿ. ಎರಡೇ ವಾರಕ್ಕೆ ನೋಡಿ ಬಿಗ್ ಬಾಸ್ ಸ್ಪರ್ಧಿಗಳು ಈಗಲ್ಟನ್ ರೆಸಾರ್ಟ್ಗೆ ಸ್ಥಳಾಂತರ ಅಂತೆ. ರಾಮನಗರ ತಾಲೂಕಿನ ಬಿಡದಿಯ ಈಗಲ್ಟನ್ ರೆಸಾರ್ಟ್ ಹನ್ನೆರಡು ರೂಮ್ ಬುಕ್ ಮಾಡಿರುವ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್. ಒಬ್ಬರೊಬ್ಬರು ಮಾತಾಡಂಗಿಲ್ಲ.
<laughs> ಹೌದು.
ನಾಳೆ ಹೈಕೋರ್ಟ್ ಮೊರೆ ಹೋಗಲಿರುವ ಜಾಲಿವುಡ್ ಮ್ಯಾನೇಜ್ಮೆಂಟ್. ಹೀಗಾಗಿ ಸ್ಪರ್ಧಿಗಳನ್ನ ಸ್ಥಳಾಂತರಿಸಿದ ಬಿಗ್ ಬಾಸ್ ಮ್ಯಾನೇಜ್ಮೆಂಟ್. ಒಂದು ಸಲ ಇದ್ರ ಬಗ್ಗೆ ಕೋರ್ಟ್ಗೆ ಹೋದ್ರೆ ನಿಮ್ಗೆ ಏನಾಗುತ್ತೆ ಹೇಳಿ?
ಹ್ಮ್
ಕೋರ್ಟ್ಗೆ ಹೋದಾಗ ಕೋರ್ಟ್ ಇದನ್ನ ತಡೆ ಹಿಡಿಯುವಂತ ಕೆಲಸ ಕೂಡ ಆಗ್ಬೋದು, ಅಥವಾ ಆ, ಸರ್ಕಾರದ ಆದೇಶವನ್ನೇ ಎತ್ತಿ ಹಿಡಿಬಹುದು.
ಆಗ್ಬೋದು.
ಸರ್ಕಾರದ ಆದೇಶವನ್ನ ಎತ್ತಿ ಹಿಡಿದ್ರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಒಂದು ವೇಳೆ ಏನಾದ್ರೂ ಹೈಕೋರ್ಟ್ ಮೊರೆ ಹೋದಾಗ
ಹಾ ಹಾ
ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ಈಗ ಹೈಕೋರ್ಟ್ ಮೊರೆ ಹೋದಾಗ
ಹ್ಮ್
ಏನ್ ಬೇಕಾದ್ರೂ ಅಲ್ಲಿ ಕೋರ್ಟ್ನಲ್ಲಿ ವೇಗದ ಗತಿಯಲ್ಲಿ ಒಂದಷ್ಟು ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಕೋರ್ಟ್.
ಹ್ಮ್ ಹ್ಮ್ ಹೌದು
ಅಥವಾ ಇನ್ನು ಮುಂದೂಡ್ಕೊಂಡು ಹೋದ್ರೆ ಇವರು ಹೋಟೆಲ್ನಲ್ಲೇ ಇರ್ಬೇಕಾಗುತ್ತೆ.
ಹೌದು
ಈಗ ಹನ್ನೆರಡು ರೂಮ್ಗಳನ್ನ ಬುಕ್ ಮಾಡಿದ್ದಾರೆ, ಒಂದೊಂದು ಕಂಟೆಸ್ಟ್ಗಳಿಗೆ ಒಂದೊಂದು ಅಥವಾ ಇಬ್ಬಿಬ್ರು, ಮೋಸ್ಟ್ಲಿ ಜಂಟಿ ಒಟ್ಟಿಗೆ ಇರ್ತಾರೆ ಅನ್ಸುತ್ತೆ. ಯಾರ್ಯಾರು ಜಂಟಿ ಇದ್ರು ಅವರು ಒಟ್ಟಿಗೆ, ಅಂದ್ರೆ ಹಂಗ್ ಹುಡುಗ ಹುಡುಗಿ ಒಟ್ಟಿಗೆ ಇರಕ್ ಬಿಡಲ್ಲ ಬಹುಶಃ.
ಹ್ಮ್ ಹ್ಮ್ ಹೌದು
ಹುಡುಗರೇ ಒಂದು ಬೇರೆ ಬೇರೆ ರೂಮಲ್ಲಿ ಇಬ್ಬಿಬ್ರು ಅಥವಾ ಹೆಣ್ಣು ಮಕ್ಕಳೇ ಬೇರೆ ಬೇರೆ ರೂಮಲ್ಲಿ ಹಿಂಗಿರ್ತಾರೆ.
ಹ್ಮ್ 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 ಹ್ಮ್
ಸೊ ಹನ್ನೆರಡು ರೂಮನ್ನ ಈಗ ಆಲ್ರೆಡಿ ಬುಕ್ ಮಾಡಿದಾರಂತೆ. ಮತ್ತೆ ನಾಳೆ ಹೈಕೋರ್ಟ್ಗೆ ಅವರು ಹೋಗ್ತಾರೆ. ಹೈಕೋರ್ಟ್ಗೆ ಹೋದಾಗ ಏನಾಗುತ್ತೆ ಅಲ್ಲಿ?
ಎಸ್, ಅಕ್ಟೋಬರ್ ಒಂಬತ್ತರಂದು ವಿಚಾರಣೆ ಇದೆ ಅಂತ ಹೇಳಲಾಗ್ತಾ ಇದೆ.
ಆ ಈಗ ಹೈಕೋರ್ಟ್ಗೆ ಹೋದಾಗ ಏನಾಗ್ಬೋದು?
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆ ರೀತಿಯಲ್ಲಿ ಬದಲಾ ಬದಲಾವಣೆಗಳನ್ನು ನಾವು ನೋಡ್ಬೋದು. ಯಾವ್ಯಾವ ರೀತಿಯಲ್ಲಿ?
ವಾದ. ಹ್ಮ್
ಒಂದು ಆ ಏನು ಏನ್ ಹೈಕೋರ್ಟ್ ಯಾವ ರೀತಿ ಆದೇಶ ಮಾಡ್ಬೋದು ಅಂತಂದ್ರೆ, ಓಕೆ, ನೀವು ನಿಯಮಗಳನ್ನ ಗಾಳಿಗೆ ತೂರಿದ್ದೀರಿ,
ಹ್ಮ್ ಹೌದು, ಎಷ್ಟು ನೋಟಿಸ್ ಕೊಟ್ಟರು ಕೂಡ ಅವರು ಪ್ರತಿಕ್ರಿಯಿಸಿಲ್ಲ.
ಆಯ್ತಾ, ಉತ್ತರ ಕೊಟ್ಟಿಲ್ಲ, ನೀವು ಅದಕ್ಕೆ ಸರಿಯಾದ ಮಾರ್ಗವನ್ನ ಹುಡ್ಕೊಂಡ್ಲಿಲ್ಲ, ಸೊ ಹಂಗಾಗಿ ಬೀಗ ಜಡದ್ ಬಿಡಿ, ಈ ಕಾರ್ಯಕ್ರಮನ ಇಲ್ಲಿಗೆ ನಿಲ್ಲಿಸ್ಬಿಡಿ ಅಂತಲೂ ಆದೇಶ ಬರ್ಬೋದು.
ಹಾ ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಅಥವಾ ಅದನ್ನ ವಾದ ಮತ್ತು ಪ್ರತಿವಾದವನ್ನು ಆಲಿಸ್ಲಿಕ್ಕೆ ಕೇಳಿ ನೆಕ್ಸ್ಟ್ ಮುಂದಿನ ದಿನಕ್ಕೆ ಮುಂದೂಡ್ಬೋದು.
ಹೌದು. ಹ್ಮ್ ಹ್ಮ್ ಹ್ಮ್
ಎಷ್ಟು ದಿನ ಮುಂದೂಡ್ತಾರೋ ಅಷ್ಟು ದಿನ ಇವರು ಅದೇ ಹೋಟೆಲಲ್ಲಿ ಇರಬೇಕಾಗತ್ತೆ, ಶೋ ಇರೋದಿಲ್ಲ, ಆಯ್ತಾ, ಅದೇ ಹೋಟೆಲ್ ಇರ್ಬೋದು.
ಹ್ಮ್ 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 ಹ್ಮ್
ಅಥವಾ ಅಥವಾ ನಾಳೆ ಅದಕ್ಕೆ ತಡೆ ಹಿಡಿಬೋದು. ಈಗೇನು ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆಯಲ್ಲ, ಆ ಸರ್ಕಾರ ನಿರ್ಧಾರವನ್ನ ತಡೆ ಹಿಡಿಯಬಹುದು.
ಹ್ಮ್
ತಡೆ ಹಿಡಿದ್ರೆ ಆಗ ಶೋ ಆರಾಮಾಗಿ ನಡಿ ನಡೆಯಕ್ಕೆ ಶುರುವಾಗುತ್ತೆ. ಶೋ ಅನ್ನ ನೀವು ಕಂಟಿನ್ಯೂ ಮಾಡ್ಬೋದು, ಅಲ್ಲಿವರೆಗೂ ಇದು ವಿಚಾರಣೆ ಆಗ್ತಾ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಸದ್ಯಕ್ಕೆ ತಡೆಯನ್ನು ತರಬಹುದು. ತಡೆಯನ್ನು ತಂದ್ರೆ ಸದ್ಯಕ್ಕೆ ಇವರು ಮನೆ ಒಳಗೆ ಹೋಗಿ ಗೇಮನ್ನು ಸ್ಟಾರ್ಟ್ ಮಾಡ್ಬೋದು.
ಎಸ್. ಹ್ಮ್ ಹ್ಮ್
ಸೊ ಅಂದ್ರೆ ನಿಮ್ಗೆ ಒಂದು ಒಂದು ಕೇಸ್ ಇಲ್ಲ ಅಂದ್ರೂ ಒಂದು ಎರಡು ವರ್ಷ ಮೂರು ವರ್ಷ ತಳ್ಕೊಂಡು ಹೋಗ್ತಾ ಇರುತ್ತೆ. ಶೋ ಇರೋದು ಕೇವಲ ಮೂರು ತಿಂಗಳು, ಮೂರು ತಿಂಗಳಷ್ಟೇ.
ಹೌದು, ನೈಂಟಿ ಡೇಸ್.
ನೈಂಟಿ ಡೇಸ್ ಅಂದರೆ ಅದಕ್ಕೊಂದು ಮೀರಿ ಒಂದು ಒಂದು ಇಪ್ಪತ್ತ್ ಮೂವತ್ತು ದಿನ ಜಾಸ್ತಿ ಆಗುತ್ತೆ, ಒಂದು ಹದಿನೈದು ದಿನ ಜಾಸ್ತಿ ಆಗುತ್ತೆ, hundred days hundred and ten days ಆಗ್ಬೋದು.
ಹ್ಮ್ ಹ್ಮ್
ಸೊ ಹಾಗಾಗಿ ಬಹುಶಃ ಏನು ಬೇಕಾದರೂ ಆಗ್ಬೋದು, ಕಾರ್ಯಕ್ರಮ ಈ ಈ ಸೀಸನ್ ರದ್ದಾಗ್ಬೋದು.
ಎಸ್, ಈ ಹಿಂದೆ ಎಂಟರ ಆವೃತ್ತಿಯಲ್ಲಿ ಕೂಡ ಇದೇ ರೀತಿಯಾದಂಥ ಪ್ರಾಬ್ಲಮ್ ಕ್ರಿಯೇಟ್ ಆಗಿತ್ತು. ಅಂತಂದ್ರೆ ಆ ಸಂದರ್ಭದಲ್ಲಿ ಕೊರೋನಾ ಬಂದುಬಿಟ್ಟಿತ್ತು.
ಹ್ಞೂ ಅದು ಬಿಡಿ, ಕೇಸ್ ಬೇರೆ, ಈ ರೀತಿ ಕೊರೋನಾ ಕೇಸ್ ಬೇರೆ.
ಹಾ ಹೌದು.
ನೀವು ಸ್ವಲ್ಪ ಜೋರಾಗಿ ಮಾತಾಡಿ ಆಯಿತಾ.
ಹ್ಮ್ ಹ್ಮ್
ಆಮೇಲೆ ನೋಡಿ, ಹನ್ನೆರಡು ರೂಮ್ ಬುಕ್ ಮಾಡಿದ್ದಾರೆ. ಈಗ ಏನಾಗುತ್ತೋ ಗೊತ್ತಿಲ್ಲ, ಕಾದು ನೋಡುವಂಥ ತಂತ್ರ. ಪಾಪ ಎಲ್ಲ ಗಲಿಬಿಲಿ ಆಗ್ಬಿಟ್ಟಿದ್ದಾರೆ, ಬುದ್ಧಿವಂತ ಕಂಟೆಸ್ಟೆಂಟ್ಗಳೆಲ್ಲ ಗಲಿಬಿಲಿ ಆಗ್ಬಿಟ್ಟಿದ್ದಾರೆ.
ಹೌದು, ಯಾಕೆ ಹಿಂಗಾಯ್ತು ಅಂತ.
ಸ್ಟ್ರಾಟರ್ಜಿ ಯೂಸ್ ಮಾಡ್ತಿದ್ದವರು ನಮ್ಮ ಗಿಲ್ಲಿ ಅವ್ರು ಹೆಂಗಿದಾರೋ ಏನು ಮಾಡ್ತಿದಾರೋ ನೋಡ್ಬೇಕು ನಾನು ಈ ಸಂದರ್ಭದಲ್ಲಿ. ಹಾಂ, ಗಿಲ್ಲಿ ಗಿಲ್ಲಿ ಬಹುಶಃ ಈ ಥರ ಡೈಲಾಗ್ ಹೊಡೆದಿದ್ರು ಹೊಡೆದಿರ್ಬೋದು ಅಲ್ಲ.
<laughs>
ಈ ಬಿಗ್ ಬಾಸ್ನವರು ರೂಲ್ಸು ರೂಲ್ಸು ರೆಗ್ಯುಲೇಷನು ಅಂತ ನಮಗೆ ಕೊಡಬಾರ್ದಿರೋ ಶಿಕ್ಷೆ, ಹ್ಞೂ ಕೊಡದಿರೋ ಶಿಕ್ಷೆಗಳ ಕೊಟ್ಬಿಟ್ರಲ್ಲ, ಹ್ಞೂ ಹಾಂ ಅಲ್ಲಲ್ಲ ಕೊಡ್ಬ ಕೊಡಬಾರ್ದಿರೋ ಶಿಕ್ಷೆ ಕೊಟ್ಬಿಟ್ರಲ್ಲ, ಈಗ ಇವರೇ ರೂಲ್ಸ್ ಮೀರ್ಬಿಟ್ರಲ್ಲ ಅಂತ ಹಿಂಗೂ ಯೋಚನೆ ಮಾಡಿ ಡೈಲಾಗ್ ಹೊಡೆದಿರೋ ಹೊಡೆದಿರ್ತಾನೆ ಕಾವಿನ ಹತ್ರ ಗಿಲ್ಲಿ ಅಂತ ಪೀಸ್ ಅದು.
ಹ್ಮ್ ಅದು ನಮ್ಮ ಆ ರೀತಿಯಲ್ಲಿ ಹಿಂಗಾಗ್ಬೇಕಾಗಿತ್ತಾ? ಹೌದು.
ಓಕೆನಾ, ನೋಡುವ ಏನಾಗುತ್ತೆ ಅಂತ. Yes, okay, next.
ಎಸ್ ನೋಡಿ, ಎರಡೇ ವಾರಕ್ಕೆ ಬಿಗ್ ಬಾಸ್ ಮನೆಗೆ ಬೀಗವನ್ನ ಜಡಿಯಲಾಗಿದೆ. ಬಿಗ್ ಬಾಸ್ ಶೋ ನಡೆಯುವ ಸ್ಟುಡಿಯೋಗೆ ಆ ಬೀಗವನ್ನ ಈಗ ಹಾಕಿದ್ದಾರೆ. ಜಾಲಿವುಡ್ ಸ್ಟುಡಿಯೋನಲ್ಲಿ ಬಿಗ್ ಬಾಸ್ ಶೋ ಅನ್ನ ಮಾಡಲಾಗಿತ್ತು. ಬಿಡದಿ ಕೈಗಾರಿಕಾ ಪ್ರದೇಶದ ಜಾಲಿವುಡ್ ಸ್ಟುಡಿಯೋ ಇದು. ಪರಿಸರ ನಿಯಮ ಪಾಲಿಸದಕ್ಕೆ ಜಿಲ್ಲಾಡಳಿತದಿಂದ ಕ್ರಮವನ್ನ ಕೈಗೊಳ್ಳಲಾಗಿದೆ. ನೋಟಿಸ್ ಕೊಟ್ಟರು, ಎಷ್ಟು ಬಾರಿ ನೋಟಿಸ್ ಕೊಡ್ತಾರೆ ಅವರು ಕೂಡ, ಅದಕ್ಕೂ ಕೂಡ ರಿಯಾಕ್ಟ್ ಮಾಡಿಲ್ಲ ಮ್ಯಾನೇಜ್ಮೆಂಟ್. ನೋಟಿಸ್ ಪಡೆಯಲು ಜಾಲಿವುಡ್ ಸ್ಟುಡಿಯೋ ಹಿಂದೇಟನ್ನ ಹಾಕಿತ್ತಂತೆ. ತಹಶೀಲ್ದಾರ್ ಸಹಿತ ವಿವಿಧ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ರು. ಶೋ ನಿಲ್ಲಿಸ್ಬೇಕು ನೀವು. ಕೆಲ ಕನ್ನಡ ಪರ ಸಂಘಟನೆಗಳಿಂದಲೂ ಕೂಡ ಪ್ರತಿಭಟನೆ ಆಗಿದೆ. ಆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಕಾರ್ಯಕರ್ತರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ನೋಟಿಸ್ ಕೊಟ್ಟರು ಕೂಡ ರಿಯಾಕ್ಟ್ ಮಾಡ್ಬೇಕಲ್ವಾ ಮ್ಯಾನೇಜ್ಮೆಂಟ್, ರಿಯಾಕ್ಟ್ ಮಾಡಿಲ್ಲ, ಬರೀ ಹಿಂದೇಟ್ ಹಾಕ್ಬಿಟ್ಟಿದ್ದಾರೆ ನೋಟಿಸ್ ಅನ್ನ ತೆಗೆದುಕೊಳ್ಳೋದಕ್ಕೂ ಕೂಡ. ಇದರಿಂದ ಇವತ್ತು ಆ ಅವರು ಕೂಡ ಸಿಟ್ಟಾಗಿದ್ದಾರೆ. ಹೇಳಿ ಕೇಳಿ ಇವತ್ತು ಆ, ರಜಾ ಬೇರೆ, ಮಹರ್ಷಿ ವಾಲ್ಮೀಕಿ ಆ, ಇದು ದಿನ ನಡೀತಾ ಇದೆ ಅಂತದ್ರಲ್ಲಿ ಇವತ್ತು ರಜಾ ಇದ್ದ ದಿನನೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅಂತಂದ್ರೆ ನಿಜಕ್ಕೂ ಇದು
ಶಾಕಿಂಗ್ ಅಲ್ಲ.
ಹಾ
ರಜಾ ಗಿಜಾ ಅಂತ ಬರೋದಿಲ್ಲ, ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ಪ್ರಾಬ್ಲಮ್ ಅಷ್ಟೇ, ಆಯ್ತಾ?
ಎಸ್, ಹಾಗೆ ಶೋ ನಿಲ್ಲಿಸ್ಬೇಕು ಅಂತ ಹೇಳಿ ಕೆಲ ಕನ್ನಡ ಪರ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡಿದ್ದಾರೆ.
ಹ್ಮ್
ಸರಿಯಾಗಿ ರೂಲ್ಸ್ ಅನ್ನ ರೆಗ್ಯುಲೇಷನ್ಸ್ ಫಾಲೋ ಮಾಡ್ತಾ ಇಲ್ಲ ಇವರು ಅಂತ ಹೇಳಿ.
ಶೋ ನಿಲ್ಲಿಸುವಂತೆ ಕೆಲ ಕನ್ನಡ ಪರ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡಿದ್ರು. ಅದರಂತೆ ಶೋ ನಿಂತಾಗಿದೆ, ಆಯ್ತಾ? ಎಲ್ಲರನ್ನೂ ಕೂಡ ಆಚೆ ಕರೆಸ್ಕೊಂಡಾಗಿದೆ. ಎರಡೇ ವಾರಕ್ಕೆ ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿರೋದು. ಎರಡನೇ ವಾರದಲ್ಲೇ ಇಡೀ ಬಿಗ್ ಬಾಸ್ ಎವಿಕ್ಟೆಡ್ ಆಗಿದೆ. ಬಿಗ್ ಬಾಸ್ಗೆ ಎವಿಕ್ಟೆಡ್ ಶಾಕ್ ಎದುರಾಗಿದೆ. ಒಂದಷ್ಟು ಜನ ಕಮೆಂಟ್ ಮಾಡ್ಬೋದು, ರಕ್ಷಿತಾ ವಾಪಸ್ ಬಂದ್ಮೇಲೆ ಯಾಕಪ್ಪ ಹಿಂಗಾಯ್ತು ಅಂತ.
ಹೌದು ಹೌದು ಹ್ಮ್
ಯಾವ ಯಾವ ರೀತಿ ಬೇಕಾದರೂ ಕೂಡ ಇಲ್ಲಿ ಚರ್ಚೆಗಳು ಶುರು ಆಗಬಹುದು, ಹಂಗೇನಿಲ್ಲ. ಬಿಗ್ ಬಾಸ್ ಒಂದು ನಿಯಮವನ್ನ ಕಾನೂನಿನ ಅನ್ವಯ ಅದನ್ನ ಪಾಲಿಸಿಲ್ಲ. ಸೊ ಹಾಗಾಗಿ ಬಿಗ್ ಬಾಸ್ಗೆ ಈ ರೀತಿಯಾದಂಥ ಶಿಕ್ಷೆ, ಆಯ್ತಾ? ಸೊ ಕಾನೂನಿನ ಹೋರಾಟ ಮಾಡಿ ವಾಪಸ್ ಕಮ್ಬ್ಯಾಕ್ ಆಗ್ತಾರಾ ಇಲ್ವೋ ಅದು ಗೊತ್ತಿಲ್ಲ ನಮಗೆ, ಅದು ಕಾದು ನೋಡಬೇಕು ಕೋರ್ಟ್ ಯಾವ ರೀತಿ ಇದನ್ನ ನಿರ್ಧಾರ ಮಾಡುತ್ತೆ ಅಂತೇಳಿ. ಇಲ್ಲಿ ಎಲ್ಲೋ ಒಂದು ಕಡೆ ದೀಪ, ಈ ನಟ್ಟು ಬೋಲ್ಟು ಏನಾದ್ರು ವರ್ಕೌಟ್ ಆಯ್ತಾ ಅಂತ.
ಹ್ಮ್ ಹ್ಮ್
ಈ ಸುದೀಪ್ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ನಟ್ಟು ಬೋಲ್ಟು ವಾರ್ ನಡೆದಿತ್ತು.
ಹೌದು ಹೌದು ಡಿ ಕೆ ಶಿವಕುಮಾರ್. ಹ್ಮ್
ಏನಾದರೂ ಸ್ವಲ್ಪ ಆ ವಿಚಾರದ ಮೇಲೆ ಏನಾದರೂ ನಟ್ಟು ಬೋಲ್ಟ್ ಟೈಟ್ ಮಾಡುವಂಥ ಕೆಲಸ ಆಯ್ತಾ ಅಂತ ಅನುಮಾನ. ಯಾಕಂದ್ರೆ ಇದು ನಾವು ಹೇಳ್ತಾ ಇರಲ್ಲ, ಜನಗಳು ಒಂದಷ್ಟು ಕಮೆಂಟ್ಗಳು ಮಾಡ್ತಾ ಇದ್ದಾರೆ ಆಲ್ರೆಡಿ.
ಹ್ಮ್ ಹ್ಮ್
ಯಾವಾಗ ಬಿಗ್ ಬಾಸ್ ಮನೆ ಈ ರೀತಿ ಕ್ಲೋಸ್ ಆಗೋ ಸನ್ನಿವೇಶ ಬಂತು ಅಂತ ಆಯ್ತೋ ಅವಾಗಿಂದ ಇದು ನಟ್ಟು ಬೋಲ್ಟ್ ಕತೆ, ಇದು ನಟ್ಟು ಬೋಲ್ಟ್ ಮೂಲ, ಇದರ ಮೂಲ ನಟ್ಟು ಬೋಲ್ಟ್ ಅನ್ನೋಕೆ ಶುರು ಮಾಡ್ಬಿಟ್ಟಿದ್ದಾರೆ.
ಹೌದು.
ನಟ್ಟೋ ಬೋಲ್ಟೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕ್ಲೋಸ್ ಅಂತೂ ಆಗಿದೆ ಸದ್ಯಕ್ಕೆ. ಏನಾಗುತ್ತೋ ಕಾದು ನೋಡಬೇಕು. ಲಕ್ಷಾಂತರ ಜನ ಫಾಲೋ ಮಾಡುವಂಥ ಕಾರ್ಯಕ್ರಮ.